ಒಂದಾನೊಂದು ಕಾಲದಲ್ಲಿ ಕಣ್ಣು ಹಾಯಿಸಿದಷ್ಟು ದೂರ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ಅದ್ಭುತವಾದ ಕಾಡಿತ್ತು. ಆ ಕಾಡಿನಲ್ಲಿ ಮರಗಳು ಆಕಾಶದೆತ್ತರಕ್ಕೆ ಬೆಳೆದು ನಿಂತಿದ್ದವು. ನದಿಗಳು ತಿಳಿ ನೀರಿನಿಂದ ಸದ್ದು ಮಾಡುತ್ತಾ ಹರಿಯುತ್ತಿದ್ದವು ಮತ್ತು ಸುತ್ತಲೂ ಸುಂದರವಾದ ಹೂಗಳು ಘಮಘಮ ಎನ್ನುತ್ತಿದ್ದವು. ಚಿಲಿಪಿಲಿ ಗುಡುವ ಪಕ್ಷಿಗಳ ಧ್ವನಿ, ಜುಳುಜುಳು ಹರಿಯುವ ನೀರಿನ ನಾದ ಮತ್ತು ಎಲೆಗಳ ಮರ್ಮರ ಸದ್ದು ಇವೆಲ್ಲವೂ ಕಾಡಿಗೆ ಜೀವ ತುಂಬುತ್ತಿದ್ದವು. ಆ ಸುಂದರ ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ಹಾಗೂ ದಪ್ಪ ಮರದ ಮೇಲೆ ಚಿನ್ನದಂತೆ ಹೊಳೆಯುವ ಒಂದು ಆಶ್ಚರ್ಯಕರವಾದ ಬಂಗಾರದ ಗೂಡು ಇತ್ತು. ಅದು ಸಾಮಾನ್ಯ ಗೂಡಾಗಿರಲಿಲ್ಲ. ಅದರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಅದು ಮಿನುಗುತ್ತಾ ಸುತ್ತಲೂ ಬಂಗಾರದ ಬೆಳಕನ್ನು ಹರಡುತ್ತಿತ್ತು. ಈ ಗೂಡು ತುಂಬಾ ಗಟ್ಟಿಯಾಗಿತ್ತು. ಗಾಳಿಗಾಗಲಿ ಮಳೆಗಾಗಲಿ ಅಲುಗಾಡುತ್ತಿರಲಿಲ್ಲ. ನೋಡಲು ತುಂಬ ಸುಂದರವಾಗಿದ್ದರೂ ಅದು ಇಡೀ ಕಾಡಿನಲ್ಲೇ ಅತ್ಯಂತ ಅಪರೂಪದ ಗೂಡಾಗಿತ್ತು. ಆ ಬಂಗಾರದ ಗೂಡಿನಲ್ಲಿ ಒಂದು ಪುಟ್ಟ ಪಕ್ಷಿ ವಾಸಿಸುತ್ತಿತ್ತು. ಅದು ತುಂಬ ಮುದ್ದಾಗಿತ್ತು. ಬಂಗಾರದ ಗೂಡಿನಂತೆಯೇ ಹೊಳೆಯುವ ಪುಟ್ಟ ಪುಟ್ಟ ರೆಕ್ಕೆಗಳನ್ನು ಹೊಂದಿತ್ತು. ಅದು ಪ್ರತಿದಿನ ಬೆಳಗ್ಗೆ ಎದ್ದು ತನ್ನ ಗೂಡನ್ನು ನೋಡುತ್ತಾ, ನನ್ನ ಗೂಡು ಎಷ್ಟು ಸುಂದರವಾಗಿದೆ, ಈ ಕಾಡಿನಲ್ಲಿ ನನಗಿಂತ ಶ್ರೀಮಂತ ಸಂತೋಷವಾದ ಪಕ್ಷಿ ಯಾರೂ ಇಲ್ಲ ಎಂದು ಅಹಂಕಾರದಿಂದ ಯೋಚಿಸುತ್ತಿತ್ತು. ತನ್ನ ಗೂಡೇ ತನಗೆಲ್ಲ ಎಂದು ಭಾವಿಸುತ್ತಿದ್ದ ಆ ಪಕ್ಷಿ ಅದರಲ್ಲೇ ಒಂದು ಸಂತೋಷವನ್ನು ಕಂಡುಕೊಂಡಿತ್ತು. ಅದು ತನ್ನ ಗೂಡಿನಿಂದ ಹೊರಬಂದು ಕಾಡಿನ ಇತರ ಪಕ್ಷಿಗಳೊಂದಿಗೆ ಆಡಲು, ಹಾಡಲು ಅಥವಾ ಆಹಾರ ಹಂಚಿಕೊಳ್ಳಲು ಇಷ್ಟಪಡುತ್ತಿರಲಿಲ್ಲ. ನಾನೆಲ್ಲರಿಗಿಂತ ಮೇಲು, ನನ್ನ ಸುಂದರ ಗೂಡಿನಲ್ಲಿ ನಾನು ಚೆನ್ನಾಗಿದ್ದೇನೆ ಎಂದು ಹೇಳುತ್ತಾ ಅದು ತನ್ನದೇ ಲೋಕದಲ್ಲಿ ಒಂಟಿಯಾಗಿ ವಾಸಿಸುತ್ತಿತ್ತು. ಕಾಡಿನಲ್ಲಿ ಅನೇಕ ಇತರ ಪ್ರಾಣಿಗಳಿದ್ದವು. ಬಣ್ಣ ಬಣ್ಣದ ರೆಕ್ಕೆಗಳುಳ್ಳ ಚಿಟ್ಟೆಗಳು, ಇಂಪಾಗಿ ಹಾಡುವ ಗುಬ್ಬಚ್ಚಿಗಳು, ಚುರುಕು ಬುಲ್ಬುಲ್ ಪಕ್ಷಿಗಳು, ಕೋಗಿಲೆಗಳು ಅವೆಲ್ಲವೂ ಪ್ರತಿದಿನ ಬೆಳಿಗ್ಗೆ ಎದ್ದು ಒಟ್ಟಾಗಿ ಸೇರುತ್ತಿದ್ದವು. ಜೊತೆಗೂಡಿ ಮರಗಳ ನಡುವೆ ಆಡುತ್ತಿದ್ದವು. ಒಂದಕ್ಕೊಂದು ಕಾಲೆಳೆಯುತ್ತಾ ಖುಷಿಪಡುತ್ತಿದ್ದವು. ಹೊಸ ಹೊಸ ಹಣ್ಣುಗಳನ್ನು ಹುಡುಕಿ ಹಂಚಿಕೊಂಡು ತಿನ್ನುತ್ತಿದ್ದವು. ಅವುಗಳ ಪುಟ್ಟ ಗೂಡುಗಳು ಬಳ್ಳಿಗಳಿಂದ ಮತ್ತು ಎಲೆಗಳಿಂದ ಮಾಡಲ್ಪಟ್ಟಿದ್ದವು. ಸರಳವಾಗಿದ್ದರೂ ಅವುಗಳಲ್ಲಿ ಪ್ರೀತಿ ತುಂಬಿತ್ತು. ಅವುಗಳು ಬಂಗಾರದ ಗೂಡಿನಲ್ಲಿದ್ದ ಪಕ್ಷಿಗೆ, ಬಾ ನಮ್ಮೊಂದಿಗೆ ಆಡೋಣ, ನೋಡು ಇಲ್ಲಿ ಎಷ್ಟು ಮಜಾ ಇದೆ ಎಂದು ಕರೆಯುತ್ತಿದ್ದವು. ಆದರೆ ಆ ಪಕ್ಷಿ ಯಾವಾಗಲೂ ನಿರಾಕರಿಸುತ್ತಿತ್ತು. ತನ್ನ ಬಂಗಾರದ ಗೂಡಿನಿಂದಲೇ ಅವುಗಳನ್ನು ನೋಡುತ್ತಾ ನಸು ನಗುತ್ತಿತ್ತು. ನಾನೇಕೆ ಇವರಂತೆ ಸಾಮಾನ್ಯ ಕೆಲಸಗಳನ್ನು ಮಾಡಬೇಕು ಎಂದು ಅಹಂಕಾರದಿಂದ ಯೋಚಿಸುತ್ತಿತ್ತು.
ಹೀಗಿರುವಾಗ ಒಂದು ದಿನ ಕಾಡಿನ ಆಕಾಶ ಇದ್ದಕ್ಕಿದ್ದಂತೆ ಕಪ್ಪಾಗತೊಡಗಿತು. ಸಣ್ಣಗೆ ಬೀಸುತ್ತಿದ್ದ ಗಾಳಿ ರಭಸವಾಗಿ ಬೀಸಲು ಶುರುವಾಯಿತು. ಎತ್ತರದ ಮರಗಳು ಜೋರಾಗಿ ನಡುಗಿದವು. ಅವುಗಳ ಎಲೆಗಳು ಗಾಳಿಯ ರಭಸಕ್ಕೆ ಸಿಕ್ಕಿ ಸುಯ್ಯನೆ ಹಾರತೊಡಗಿದವು. ನಂತರ ಭಯಂಕರವಾದ ಗುಡುಗು ಸಿಡಿಲು ಮತ್ತು ಭಾರಿ ಮಳೆ ಶುರುವಾಯಿತು. ಮಳೆ ಹನಿಗಳು ದೊಡ್ಡ ದೊಡ್ಡ ಹನಿಗಳಾಗಿ ಭೂಮಿಯ ಮೇಲೆ ಅಪ್ಪಳಿಸುತ್ತಿದ್ದವು. ಬಂಗಾರದ ಗೂಡಿನಲ್ಲಿದ್ದ ಪಕ್ಷಿ ತನ್ನ ಬಂಗಾರದ ಗೂಡಿನೊಳಗೆ ಅಡಗಿಕೊಂಡಿತು. ಗೂಡು ತುಂಬ ಗಟ್ಟಿಯಾಗಿರುವುದರಿಂದ ಅದಕ್ಕೆ ತಾನು ಸುರಕ್ಷಿತ ಎಂದು ಅನಿಸಿತು. ನನ್ನ ಗೂಡು ಎಷ್ಟು ಬಲಿಷ್ಠವಾಗಿದೆ, ಯಾವುದೇ ಗಾಳಿ ಮಳೆಗೆ ಇದು ಅಲುಗಾಡಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಿತು. ಆದರೆ ತನ್ನ ಗೂಡಿನ ಪುಟ್ಟ ಕಿಟಕಿಯಿಂದ ಹೊರಗೆ ನೋಡಿದಾಗ ಅದಕ್ಕೆ ಭಯ ಮತ್ತು ದುಃಖ ಎರಡೂ ಒಟ್ಟಿಗೆ ಆವರಿಸಿತು. ಸುತ್ತಲಿನ ಇತರ ಪಕ್ಷಿಗಳು ಪುಟ್ಟ ಪುಟ್ಟ ಗೂಡುಗಳು ರಭಸವಾದ ಗಾಳಿಗೆ ಹಾರಿ ಹೋಗತೊಡಗಿದವು. ಕೆಲವು ಪಕ್ಷಿಗಳು ಮರಗಳಿಂದ ಕೆಳಗೆ ಬಿದ್ದವು. ಅವುಗಳಿಗೆ ರೆಕ್ಕೆಗಳು ಮತ್ತು ಕಾಲುಗಳಿಗೆ ನೋವಾಯಿತು. ಪುಟ್ಟ ಪುಟ್ಟ ಮರಿಗಳು ಭಯದಿಂದ ಅಳುತ್ತಾ ಅಮ್ಮ ಅಪ್ಪ ಎಂದು ಕೂಗುತ್ತಿದ್ದವು. ಆ ಪಕ್ಷಿ ತಾನು ಸುರಕ್ಷಿತವಾಗಿದ್ದರೂ ತನ್ನ ಸ್ನೇಹಿತರು ನೋವಿನಲ್ಲಿದ್ದುದು ನೋಡಲು ಅದಕ್ಕೆ ಸಾಧ್ಯವಾಗಲಿಲ್ಲ. ಅದರ ಹೃದಯಕ್ಕೆ ಏನೋ ಚುಚ್ಚಿದಂತಾಯಿತು. ನನ್ನ ಗೂಡು ಬಂಗಾರದ್ದಾಗಿದೆ, ಆದರೆ ನಾನು ಒಬ್ಬನೇ ಇದ್ದರೆ ಏನು ಪ್ರಯೋಜನ? ನನ್ನ ಸ್ನೇಹಿತರು ಕಷ್ಟಪಡುತ್ತಿದ್ದಾರೆ, ನಾನು ಏನು ಮಾಡಬೇಕು ಎಂದು ಅದು ನಿಜವಾಗಿಯೂ ಮೊದಲ ಬಾರಿಗೆ ಯೋಚಿಸಿತು. ಅದರ ಅಹಂಕಾರ ಕರಗಿ ಹೋಗಿ ಕೇವಲ ಕಾಳಜಿ ಮತ್ತು ಸಹಾನುಭೂತಿ ಮಾತ್ರ ಉಳಿದಿತ್ತು. ತಾನು ಇದುವರೆಗೂ ಒಂಟಿಯಾಗಿದ್ದು ಮಾಡಿದ ತಪ್ಪಿನ ಅರಿವು ಅದಕ್ಕಾಯಿತು. ಆ ಪಕ್ಷಿ ಒಂದು ಕ್ಷಣವೂ ತಡ ಮಾಡಲಿಲ್ಲ. ಅದು ತಕ್ಷಣವೇ ತನ್ನ ಬಂಗಾರದ ಗೂಡಿನಿಂದ ಧೈರ್ಯವಾಗಿ ಹೊರಬಂದಿತು. ರಭಸವಾದ ಗಾಳಿ ಮಳೆಯ ನಡುವೆ ತನ್ನ ಪುಟ್ಟ ರೆಕ್ಕೆಗಳನ್ನು ಬಲವಾಗಿ ಬಡಿಯುತ್ತಾ ಹಾರಾಡಿತು. ಅದು ಗಾಯಗೊಂಡ ಪಕ್ಷಿಗಳನ್ನು ಒಂದೊಂದಾಗಿ ತನ್ನ ಬಾಯಿಯಿಂದ ಹಿಡಿದು ಅಥವಾ ಅವುಗಳಿಂದ ಅವುಗಳಿಗೆ ಆಧಾರ ನೀಡಿ ಎಚ್ಚರಿಕೆಯಿಂದ ತನ್ನ ಬಂಗಾರದ ಗೂಡಿನೊಳಗೆ ಕರೆದುಕೊಂಡು ಹೋಗಿ ಆಶ್ರಯ ನೀಡಿತು. ಪುಟ್ಟ ಗೂಡುಗಳು ಹಾಳಾಗಿದ್ದ ಪಕ್ಷಿಗಳಿಗೆ ಮತ್ತು ಅವುಗಳ ಮರಿಗಳಿಗೆ ತನ್ನ ಗಟ್ಟಿಯಾದ ಬೆಚ್ಚಗಿನ ಬಂಗಾರದ ಗೂಡಿನಲ್ಲಿ ಜಾಗ ನೀಡಿತು. ಗಾಳಿ ಮಳೆ ನಿಲ್ಲುವವರೆಗೂ ಅದು ಹಾರಾಡುತ್ತಲೇ ಇತ್ತು. ಪ್ರತಿಯೊಬ್ಬರಿಗೂ ಸಹಾಯ ಮಾಡುತ್ತಿತ್ತು. ಗಾಳಿ ಮಳೆ ನಿಧಾನವಾಗಿ ನಿಂತು ಆಕಾಶ ಮತ್ತೆ ಸ್ಪಷ್ಟವಾದಾಗ ಆ ಬಂಗಾರದ ಗೂಡು ಪುಟ್ಟ ಪಕ್ಷಿಗಳಿಂದ ತುಂಬಿ ಹೋಗಿತ್ತು. ಎಲ್ಲ ಪಕ್ಷಿಗಳು ಒಟ್ಟಾಗಿ ಹೆದರಿಕೆಯಿಲ್ಲದೆ ಆ ಗೂಡಿನೊಳಗೆ ಕುಳಿತಿದ್ದವು. ಕೆಲವು ಪಕ್ಷಿಗಳು ಆಯಾಸದಿಂದ ಮಲಗಿದ್ದವು, ಇನ್ನು ಕೆಲವು ಮರಿಗಳು ತಮ್ಮಮ್ಮಂದಿರ ಜೊತೆ ಅಡಗಿಕೊಂಡಿದ್ದವು. ಆ ಪಕ್ಷಿ ತನ್ನ ಸ್ನೇಹಿತರ ಮುಖದಲ್ಲಿನ ನೆಮ್ಮದಿ ಮತ್ತು ಸಂತೋಷವನ್ನು ನೋಡಿ ತಾನೂ ಸಂತೋಷಪಟ್ಟಿತು. ಅದು ಎಂದಿಗೂ ಅನುಭವಿಸದ ಒಂದು ಆನಂದವನ್ನು ಕಂಡುಕೊಂಡಿತು. ನನ್ನ ಗೂಡು ಬಂಗಾರದ್ದಾಗಿರಬಹುದು, ಆದರೆ ನನ್ನ ಸ್ನೇಹಿತರ ಪ್ರೀತಿ, ಅವರ ಸುರಕ್ಷತೆಯೇ ನನಗೆ ನಿಜವಾದ ಬಂಗಾರ. ನಾನೆಂದೂ ಅಹಂಕಾರಿಯಾಗಬಾರದಿತ್ತು ಎಂದು ಅದು ಅರಿತುಕೊಂಡಿತು.
ಅಂದಿನಿಂದ ಆ ಪಕ್ಷಿ ಎಂದಿಗೂ ಅಹಂಕಾರಿಯಾಗಲಿಲ್ಲ. ಅದು ತನ್ನ ಬಂಗಾರದ ಗೂಡನ್ನು ಎಲ್ಲ ಪಕ್ಷಿಗಳಿಗೂ ತೆರೆದಿಟ್ಟಿತು. ಕಾಡಿನಲ್ಲಿ ಯಾವುದೇ ಕಷ್ಟ ಪಕ್ಷಿ ಕಷ್ಟದಲ್ಲಿದ್ದಾಗ ಆ ಪಕ್ಷಿ ಓಡಿ ಹೋಗಿ ಸಹಾಯ ಮಾಡುತ್ತಿತ್ತು. ಎಲ್ಲ ಪಕ್ಷಿಗಳು ಒಟ್ಟಾಗಿ ಆ ಗೂಡಿನಲ್ಲಿ ಕುಳಿತು ಸಂತೋಷದಿಂದ ಹಾಡು ಹಾಡುತ್ತಾ, ಹೊಸ ಹಣ್ಣುಗಳನ್ನು ಹಂಚಿಕೊಳ್ಳುತ್ತಾ ಪ್ರೀತಿ ಮತ್ತು ಸ್ನೇಹದಿಂದ ಬದುಕಿದವು. ಬಂಗಾರದ ಗೂಡು ಕೇವಲ ಒಂದು ಮನೆಯಾಗಿರದೆ ಪ್ರೀತಿ, ಸ್ನೇಹ ಮತ್ತು ಸಹಕಾರದ ಸಂಕೇತವಾಗಿ ಇಡೀ ಕಾಡಿನಲ್ಲಿ ಮತ್ತಷ್ಟು ಹೊಳೆಯಿತು.